ನಾನು ದಿವಿ ನಮ್ಮ ವಸಂತ. ನನಗೆ ಅಳುನೇ ಬರುತ್ತಮ್ಮ ನಿಜವಾಗ್ಲೂ ಮುಂಚತಿ.
ಅಳಬಾರ್ದು.
ಆದರೆ ನನ್ನ ಮಗಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದ್ದೀರ. ಆದರೆ ಮಾತಾಡಿರೋರೆಲ್ಲ ದರ್ಶನ್ ಫ್ಯಾನ್ಗಳಂತ ನಂಗೆ ಚೆನ್ನಾಗಿ ಗೊತ್ತು. ಆದರೆ ಅವಳು ತಪ್ಪು ಮಾಡಿದಾಳೋ ಮಾಡಿಲ್ವೋ ದಿವ್ಯಾ ಬಂದ್ಮೇಲೆ ಗೊತ್ತಾಗುತ್ತೆ. ಅವಳ ಕೆಲಸ ಅವಳು ಮಾಡಿದಾಳೆ. ನಿಮ್ಮ ದರ್ಶನ್ ಬೇ ದರ್ಶನರು ಎಲ್ಲರಿಗೂ ಬೇಕಾಗಿರೋರೆ. ಅವರು ನಮಗೂ ದರ್ಶನ್ ಅಂದರೆ ಇಷ್ಟ, ನಮ್ಮ ಮಕ್ಳಿಗೂ ಇಷ್ಟ, ನಮ್ಮ ಮಗನಿಗೂ ಇಷ್ಟ. ಅಂದರೆ ಅವಳಿಗೇನು ಕೆಲಸ ಕೊಟ್ಟಿದ್ದಾರೋ ಅದನ್ನ ಮಾತ್ರ ಮಾಡಿದಾರಪ್ಪ. ಅವ್ರ ಬಗ್ಗೆ ಈ ಮಾತಾಡಬೇಕು ಅಂದರೆ ಅವಳು ಬಂದು ಏನು ಉತ್ತರ ಕೊಡಬೇಕೋ ಕೊಡ್ತಾಳೆ. ಅದುವರೆಗೂ ನೀವು ಕೆಟ್ಟದಾಗೆಲ್ಲ ಹಿಂಗೆ ವೈರಲ್ ಮಾಡಬೇಡಿ. ನಿಮ್ಮ ಸಪೋರ್ಟು ನಮ್ಗೆ ಯಾವಾಗಲೂ ಇರಬೇಕು. ನನ್ನ ಮಗಳು ಯಾವಾಗಲೂ ಬರಬೇಕು ಅಂತ ನಾನು ಕೇಳ್ಕೊತಿದ್ದೀರ ಹೊರತು ಅವ್ರೇನು ತಪ್ಪು ಮಾಡೋರೋ ಮಾಡಿಲ್ವೋ ಅದು ದೇವ್ರು ನೋಡ್ಕೊತೇನೆ. ಈ ಟಿ ವಿಲೂ ಕೆಲಸ ಮಾಡ್ತಿದ್ಲು, ರಾಜ್ ನ್ಯೂಸಲ್ಲೂ ಕೆಲಸ ಮಾಡ್ತಿದ್ಲು. ಆದರೆ ಅವಳೇನು ಕೊಟ್ಟಿದ್ರೋ ಕೆಲಸನ ಅದನ್ನ ಮಾತ್ರ ಮಾಡ್ತಿದ್ಲು. ನಿಮ್ಗೆ ಅಷ್ಟು ಇದಿದ್ರೆ ಬಿ ಟಿ ವಿ ಮೇಲೆ ಮಾತ್ರ ಕೋಪ ತೀರ್ಸ್ಕೊಳ್ಳಿ, ನನ್ನ ಮಗಳ ಬಗ್ಗೆ ಮಾತ್ರ ಕೋಪ ತೀರ್ಸ್ಕೊಬೇಡಿ. ಅವಳು ಕೊಟ್ಟಿದ್ದ ಕೆಲಸ ಮಾತ್ರ ಮಾಡ್ತಿದ್ರಪ್ಪ. ನಿಮ್ಮನೆ ಹೆಣ್ಮಕ್ಳನ್ನಂಗೆ ಅಂತ ತಿಳ್ಕೊಳ್ಳಿ, ಅಷ್ಟೇ ನಾನು ಕೇಳೋದು. ನೀವು ಅನ್ಕೊಳ್ಳೋ ಥರ ನನ್ನ ಮಗಳು ಕೆಟ್ಟೋಳಲ್ಲ. ನನ್ನ ಮಗಳೂ ದರ್ಶನ್ ಫ್ಯಾನೇ, ನಾವು ದರ್ಶನ್ ಫ್ಯಾನೇ ಎಲ್ಲ. ಆದರೆ ನೀವೇನು ಅನ್ಕೋತೀರ ಅಂದ್ರೆ ಅವಳು ಕೆಟ್ಟೋಳು ಕೆಟ್ಟೋಳು ಅಂತೀರ. ಅವಳು ಕೆಟ್ಟೋಳಲ್ಲ. ಮುಂದೆ ಕಳಿಸಿ ಹಿಂದೆ ತಲೆ ಹೋದ್ರೂ ಅವ್ರು ಹೊಡಿತಾರೆ, ಅವ್ರು ಬಡಿತಾರೆ ಅಂದ್ರೂ ಅವ್ರು ಒಳ್ಳೇರೆ ಅಂತಲೇ ಅನ್ಕೊಳ್ಳೋದು ಹೊರತು ಅವಳು ಕೆಟ್ಟ ಹುಡುಗಿ ಅಲ್ಲ. ನಿಮ್ ಇಷ್ಟು ದಿನ ನೀವು ಹೆಂಗ್ ಬೆಳೆಸಿದಿರೋ ದಿವ್ಯನ ಅದೇ ರೀತಿ ಬೆಳೆಸ್ತೀರಾ, ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಪ್ಪ. ಅದು ಬಿಟ್ಟರೆ ನಾನು ಇನ್ನೇನು ಕೇಳ್ಕೊಳ್ಳಲ್ಲ ನಿಮ್ಮನ್ನ.